ನಾನು ಹುಟ್ಟುವಾಗ ಬಯಸಲಿಲ್ಲ ನನಗೆ ಈ ರೀತಿಯಾದ ಜೀವನ ಬೇಕು ಅಂತ. 108 ಕನಸುಗಳನ್ನು ಕಟ್ಟಿಕೊಂಡೇ ಹುಟ್ಟುಗಳು ನಾನು. ಆದರೆ ನನ್ನ ತಾಯಿ ಒಬ್ಬಳು ವೇಶ್ಯೆ. ಹಾಗಂತ ಅವಳ ದಾರಿಯಲ್ಲಿ ನಡೆಯಬೇಕೆಂಬ ಆಸೆ ಕಿಂಚಿತ್ತೂ ನನ್ನಲ್ಲಿಲ್ಲ. ನನ್ನ ತಾಯಿ ಹೊಟ್ಟೆ ಪಾಡಿಗಾಗು ಇಲ್ಲ ಈ ಸಮಾಜದ ದುರ್ನಡತೆಯಿಂದಲೂ ವೇಶ್ಯೆಯಾಗಿರಬಹುದು. ಅಂದ ಮಾತ್ರಕ್ಕೆ ನನ್ನನ್ನು ಅದೇ ರೀತಿ ಕಾಣುವುದು ಇದು ಯಾವ ನ್ಯಾಯ? ಈ ಸಮಾಜದಲ್ಲಿ 108 ಬಣ್ಣದ ಆಸೆಗಳನ್ನು ಹೊತ್ತುಕೊಂಡು ಹುಟ್ಟಿರುವ ನಾನು ಯಾವ ರೀತಿ ನಡೆದರೂ ಒಂದು ಕೆಟ್ಟ ಮಾತು ಮಾತಾಡಿದ ಈ ಸಮಾಜ. ಒಳ್ಳೆಯ ರೀತಿಯಲ್ಲಿ ನಡೆದುಕೊಳ್ಳುವ ವಿಚಾರವಂತೂ ಇಲ್ಲದಂತಾಗಿದೆ. ಆದರೆ ನಾನು ಮಾತ್ರ ನನ್ನ ತಾಯಿ ಬದುಕಿದ ರೀತಿಯಲ್ಲಿ ಬದುಕಲಾರೆ. ಒಬ್ಬ ವೇಶ್ಯೆಗೆ ಇಂದಿನ ಈ ಸಮಾಜ ಕಟ್ಟಿರುವ ಪಟ್ಟ ಅಂದರೆ ಅದು ನಿತ್ಯ ಮುತ್ತೈದೆ ಎನ್ನುವ ಪಟ್ಟ. ಯಾಕಂದ್ರೆ ವೇಶ್ಯೆಗೆ ಇಂಥವನೇ ಗಂಡ ಅಂತ ನಿಗದಿಯಾಗಿರೋದಿಲ್ಲ. ಚಿಕ್ಕಂದಿನಲ್ಲೇ ನನ್ನ ತಾಯಿಯ ಪ್ರೀತಿಯನ್ನು ಕಳೆದುಕೊಂಡು ಅನಾಥಳಾಗಿ ಬೆಳೆದೆ. ಇನ್ನು ತಂದೆಯ ಆಶ್ರಯವಂತೂ ಮೊದಲೇ ಇಲ್ಲ. ಹೀಗಿರುವಾಗ ಒಬ್ಬ ಒಳ್ಳೆಯ ಗುಣವುಳ್ಳ ವ್ಯಕ್ತಿಯನ್ನು ಮದುವೆಯಾಗಿ ಈ ಸಮಾಜದಲ್ಲಿ ಒಳ್ಳೆಯ ರೀತಿಯಲ್ಲಿ ಜೀವನ ಸಾಗಿಸಬೇಕು ಅಂತ 108 ಕನಸು ಕಂಡಿದ್ದೇನೆ. ಆ ನನ್ನ ಆಶಾ ಕಿರಣಕ್ಕೆ ನೀರೆರೆದವರೇ ನನ್ನ ಕ್ಲಾಸ್ಮೇಟ್ ರಾಜಶೇಖರ್. ಅವರ ಗುಣ, ಸ್ವಭಾವ, ನಡತೆ ಇವೆಲ್ಲಕ್ಕೂ ನಾನು ಮಾರಿ ಹೋಗಿದ್ದೇನೆ. ಅವರನ್ನು ಹುಚ್ಚಿಯಂತೆ ಪ್ರೀತಿಸ್ತಾ ಇದ್ದೇನೆ. ನನ್ನ ಮನದ ಆಸೆಯನ್ನು ಅವರ ಮುಂದೆ ಹೇಳಬೇಕು ಅಂತ ಎಷ್ಟೋ ಸಲ ಪ್ರಯತ್ನ ಪಟ್ಟೆ. ಆದರೆ ಎಲ್ಲಿ ಅವರು ನನ್ನ ಪ್ರೀತಿಯನ್ನು ನಿರಸ್ಕಾರ ಅಂತ ಭಯದಿಂದ ಸುಮ್ಮನಿದ್ದೆ. ಆದರೆ ಇಂದು ಏನೇ ಆಗಲಿ ನನ್ನ ಮನದ ಆಸೆಯನ್ನು, ನನ್ನ ಮನೋಭಿಲಾಷೆಯನ್ನು ರಾಜಶೇಖರ್ ಮುಂದೆ ಹೇಳ್ತೇನೆ. ಶೇಖರ್, ನಿಮ್ಮನ್ನು ಬಿಟ್ಟು ಬದುಕುವ ಶಕ್ತಿ ನನ್ನಲ್ಲಿಲ್ಲ. ನೀವು ಎಂದಿದ್ದರೂ ನನ್ನ
ಸೌಂದರ್ಯಕ್ಕೆ ನಿನ್ನ ಅನುರಾಗಕ್ಕೆ ಸೋತು ಹೋದೆ ಅಂದೇ. ಈ ಸೌಂದರ್ಯಕ್ಕೆ ನಿನ್ನ ಅನುರಾಗಕ್ಕೆ ನಾ ಸೋತು ಹೋದೆ ಅಂದೇ, ನಾ ಸೋತು ಹೋದೆ ಅಂದೇ. ಈ ಸೌಂದರ್ಯಕ್ಕೆ ನಿನ್ನ ಅನುರಾಗಕ್ಕೆ ನಾ ಸೋತು ಹೋದೆ ಅಂದೇ, ನಾ ಸೋತು ಹೋದೆ ಅಂದೇ. ಸೂರ್ಯನ ಹೊನ್ನಿನ ಬಣ್ಣವೇ ನೋಡಿದೆ ಕದುವಿನ ಈ ಕಾಂತಿಗೆ. ಗಗನದ ಕೆಂಪಿನ ಬಣ್ಣವು ತೋರಿದೆ ಹವಳದ ನಿನ್ನ ನಡತೆ. ಹಾಗೆ ನೀನು ಹಾಡಿ ಕುಣಿಯುವಾಗ ತನುವಿನಿಂದ ಜೋಡಿ ಊರ್ವಶಿ ನಾಟ್ಯವ ಹರಿತಳು ಚೆಲುವೆಗಳಿಗೆ ಸಾಕ್ಷಿಯಾಗಿ ಎಂದು ಈ ಸೌಂದರ್ಯಕ್ಕೆ ನಿನ್ನ ಅನುರಾಗಕ್ಕೆ ನಾ ಸೋತು ಹೋದೆ ಅಂದೇ, ನಾ ಸೋತು ಹೋದೆ ಅಂದೇ. ಹೃದಯದ ವೀಣೆಯ ತಂತಿಯ ಮೀಟುತ ನುಡಿದಿದೆ ಹೊಸ ರಾಗವ. ನನ್ನೆದೆ ತಾಳಕ್ಕೆ ನಲಿಯುತ ಕುಣಿಯುತ ತುಂಬಿದೆ ನೀ ಮೋಹವ. ಹಾಡಿ ಕರುಣ ಭಾಷೆಯಿಂದ ಮೋಡಿ ಮಾಡಿ ಹೊಸ ಹೊಸ ಕನಸಿನ ಉಡುಗೊರೆ ತಂದು ಬಯಸಿ ಅರಳಿ ಬಂದ ಬಂದೆ. ಈ ಸೌಂದರ್ಯಕ್ಕೆ ನಿನ್ನ ಅನುರಾಗಕ್ಕೆ ನಾ ಸೋತು ಹೋದೆ
ನಾನು ಎಲ್ಲರಿಗೂ ಕಂಡಿದ್ದು ಕನಸ. ಶೇಖರ್, ನಿಮ್ಮನ್ನು ಪಡೆದುಕೊಳ್ಳಲಿಕ್ಕೆ ನಾನು ಎಂಥ ಕಾರ್ಯ ಮಾಡೋದಕ್ಕಾದ್ರೂ ಸಿದ್ಧ. ಒಟ್ಟಿನಲ್ಲಿ ನೀವು ನನ್ನವರಾದ್ರೆ ಅಷ್ಟೇ ಸಾಕು. ಅರೆ, ನನ್ನ ಈ ಕಡೆ ಯಾಕೆ ನನ್ನ ಜೊತೆ ಮಾತಾಡೋಕ್ಕಾಗೋದಿಲ್ವಾ? ಅಲ್ಲ, ನೋಡಿದ್ರೆ ನೋಡಿದ್ರೆ ಹಾಗೆ ಹೋಗ್ತಾ ಇದ್ರ?
ಹಾಗೇನಿಲ್ಲ, ಕಾಲೇಜಿಗೆ ಸಮಯವಾಗಿದಲ್ಲ, ಅದಕ್ಕೆ ಹೋಗ್ತಿದ್ದೆ ಅಷ್ಟೇ. ಯಾಕೆ ನೀವು ಬಂದಿಲ್ಲ ಕ್ಲಾಸಿಗೆ?
ಅದು ಹಾ ಬರ್ತಿದ್ದೆ, ಅದು ಸ್ವಲ್ಪ ನಿಮ್ಮ ಹತ್ರ ಮಾತಾಡೋದಿತ್ತು, ಅದಕ್ಕಾಗಿ ಇಲ್ಲಿ ನಿಂತಿದ್ದೆ.
ನನ್ನ ಹತ್ರ ಮಾತಾ? ಏನಾದರೂ ನೋಟ್ಸ್ ಬೇಕಿತ್ತಾ ಅಥವಾ ಹಣದ ಸಹಾಯ ಏನಾದರೂ?
ಛೀ, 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 ಆ ಥರದ್ದೇನಿಲ್ಲ ನೋಡಿ, ಇದು ತುಂಬಾ ಪರ್ಸನಲ್ ಆದ ವಿಷಯ. ನಿಮ್ಮ ಮುಂದೆ ಹೇಗೆ ಹೇಳಬೇಕು ಏನೋ. ಈ ವಿಷಯ ಕಾಲೇಜ್ನಲ್ಲಿ ಮಾತಾಡಿದ್ರೆ ಸರಿಯಾಗೋದಿಲ್ಲ ಅಂತ ಈ ಏಕಾಂತವಾದ ಸ್ಥಳದಲ್ಲಿ ಕಾಯ್ತಾ ನಿಂತಿದ್ದೆ.
ತುಂಬಾ ಪರ್ಸನಲ್?
ಹಾ, ಅದು ನೋಡಿ ಶೇಖರ್, ಇವತ್ತು ನಿಮ್ಮ ಮುಂದೆ ನನ್ನ ಮನದಾಸೆಯನ್ನು ಬಿಚ್ಚಿ ಹೇಳ್ತೀನಿ.
ಏನಪ್ಪ ಅದು?
ಶೇಖರ್, ನಾನು ನಿಮ್ಮನ್ನು ತುಂಬಾ ಪ್ರೀತಿಸ್ತಾ ಇದ್ದೀನಿ, ಹುಚ್ಚಿಯಂತೆ ಪ್ರೀತಿಸ್ತಾ ಇದ್ದೀನಿ. ಈ ನಿಮ್ಮ ಗುಣ, ಈ ನಿಮ್ಮ ನಡತೆ, ನಿಮ್ಮ ಸ್ವಭಾವ ನನಗೆ ತುಂಬಾ ಹಿಡಿಸಿದೆ. ದಯವಿಟ್ಟು ನನ್ನ ಪ್ರೀತಿನ ನಿರಾಕರಣೆ ಮಾಡಬೇಡಿ. I love you.
ಏನು ಏನು ಅಂಜಲಿ ಇದು? ಏನ್ ಮಾತಾಡ್ತಾ ಇದೀಯಾ? ಏನು ವಿದ್ಯಾಭ್ಯಾಸದ ಬಗ್ಗೆ ಮಾತಾಡ್ತಾಳೆ ಅಂದರೆ ಹುಚ್ಚುಚ್ಚನಾಗಿ ಹೀಗೆಲ್ಲ ಮಾತಾಡೋದ? ನೋಡಿ, ಪ್ರೀತಿ ಪ್ರೇಮವೆಲ್ಲ ಕೆಲಸ ಇಲ್ಲದವರ ಕೆಲಸ. ನೋಡು, ನಿನಗೆ ಸರಿ ಹೊಂದುವವರನ್ನ ಆಯ್ಕೆ ಮಾಡಿಕೊಂಡು ಅವರ ಹತ್ರ ಮುಂದುವರಿಸು ಈ ಕೆಲಸ. ನನ್ನ ಹತ್ರ ಬೇಡ.
ನನಗೆ ಸರಿ ಹೊಂದೋ ವ್ಯಕ್ತಿ ಅಂದ್ರೆ ನೀವು ನನಗೆ ಸರಿಯಾದ ಜೋಡಿ ಅಲ್ವಾ? ನಿಮ್ಮನ್ನು ಕಾಲೇಜ್ ದಿನಗಳಿಂದ ಹುಚ್ಚಿಯಂತೆ ಪ್ರೀತಿಸ್ತಾ ಇದ್ದೀನಿ. ದಯವಿಟ್ಟು ನನ್ನ ಆಸೆಯನ್ನು ಮಾತ್ರ ನಿರಾಕರಿಸಬೇಡಿ. ಈ ನಿಮ್ಮ ಹಣ ಅಂತಸ್ತು ಇದ್ಯಾವುದೂ ನನಗೆ ಬೇಡ. ನಿಮ್ಮ ಹೃದಯದಲ್ಲಿ ಸ್ಥಾನ ಕೊಟ್ಟು ನೀವು ನನ್ನ ಕೊರಳಿಗೆ ತಾಳಿ ಕಟ್ಟಿ ನಿಮ್ಮ ಮನೆ ಸೇರಿಸಿಕೊಂಡ್ರೆ ನಿಮ್ಮ ಮನೆ ಬೆಳಗುವ ನಂದಾದೀಪವಾಗಿರ್ತೀನಿ, ನಿಮ್ಮ ಮನೆ ಬೆಳಗುವ ಭಾಗ್ಯ ಜ್ಯೋತಿ ಆಗ್ತೀನಿ.
ಏನು, ನೀನು ನನ್ನ ಮನೆಯ ನಂದಾದೀಪ ಬೆಳಗಿತೀಯ? ಏನು ಹಗಲು ಕನಸು ಕಾಣ್ತಿದೀಯಾ ಹೇಗೆ? ನೋಡು ಅಂಜಲಿ, ಈ ರೀತಿ ಕನಸು ಕಾಣುವುದನ್ನು ಬಿಟ್ಟು ಮುಂದಿನ ಭವಿಷ್ಯದ ಬಗ್ಗೆ ವಿಚಾರ ಮಾಡು. ನೋಡು, ನೀನು ನನ್ನ ಮನೆಯ ನಂದಾದೀಪ ಬೆಳಗಬೇಕಾದರೆ ನನ್ನ ಮನೆಯ ಘನತೆ ಗೌರವದಲ್ಲಿ ನೀನಲ್ಲಿ. ನೋಡು, ನನ್ನ ಮನೆಯ ನಂದಾದೀಪ ಬೆಳಗಬೇಕಾದರೆ ನಿನ್ನ ಹತ್ರ ಅಂತಸ್ತು ಇದೆಯೇನೋ ನೋಡಿಕೋ. ಅದು ಬೇಡ, ಅದು ಬೇಡ. ಕನಿಷ್ಠ ಪಕ್ಷ ಯೋಗ್ಯತನಾದರೂ ಇದೆಯಾ ನಿನ್ನ ಹತ್ರ? ಬೇಡ. ನಿನ್ನ ತಾಯಿ ಹೆಸರು ಗೊತ್ತಾ ನಿನಗೆ? ಯಾವ ಅದು ಹೋಗ್ಲಿ, ನಿನ್ನ ಹೆಸರಿನ ಮುಂದೆ ನಿನ್ನ ತಂದೆ ಹೆಸರಿದೆಯಾ ಅದನ್ನು ನೋಡಿಕೋ. ಪಾಪ ಪಾಪ, ಸೂಳಿಯ ಮಗನಿಗೆ ತಂದೆಯರು ಅದೆಷ್ಟು ಜನನೋ ಏನೋ.
ಏನಂದೆ? ನಾನು ಸೂಳೆಯ ಮಗಳು, ನಾನು ಸೂಳೆಯ ಮಗಳು, ನಾನು ಸೂಳೆಯ ಮಗಳು. ಹಾಗೆ ಒಂದು ಹೆಣ್ಣು ಸೂಳೆಯಾಗುವುದಕ್ಕೆ ಕಾರಣರೇನು? ಸ್ವಲ್ಪ ವಿಚಾರ ಮಾಡಿ ನೋಡಿ. ಒಂದು ಹೆಣ್ಣು ಸೂಳೆಯಾಗಬೇಕಾದ್ರೆ ಈ ಸಮಾಜದಲ್ಲಿ ದೊಡ್ಡವರು, ಪ್ರತಿಷ್ಠಿತರು, ನ್ಯಾಯವಾದಿಗಳು ಎಂದು ಮುಸುಕಿನಲ್ಲಿ ಮೂಗು ಕೊಯ್ಯುತ್ತ ನಿಮ್ಮಂತ ಗಂಡು ಜಾತಿಯ ನಾಯಿಗಳ
ಬಾಯಿ ಬಿಗಡದೆ ಮಾತನಾಡು.
ಯಾಕೆ ಗಂಡಸ ಜಾತಿಗೆ ಮಾತಾಡೋದಕ್ಕೆ ಸಿಟ್ಟು ಬಂತ? ಬರಬೇಕು, ಬರಲೇಬೇಕು. ಶೇಖರ್, ಒಂದು ಹೆಣ್ಣು ಗಂಡನಿಲ್ಲದೆ ಬಸರಾಗಬಹುದು, ಆದರೆ ಗಂಡಸಿಲ್ಲದೆ ಬಸರಾಗಲು ಅದು ಯಾವ ಕಾಲಕ್ಕೂ ಸಾಧ್ಯವಿಲ್ಲ. ತನ್ನ ಹೊಟ್ಟೆ ಪಾಡಿಗೋ ಈ ಸಮಾಜದ ದುಶ್ಚಟತೆಗೋ ಒಂದು ಹೆಣ್ಣು ಸೂಳೆಯಾಗಿರಬಹುದು. ಅದಕ್ಕೆ ಯಾಕೆ ಈ ರೀತಿ ಸೂಳೆಯ ಪಟ್ಟ? ನಮ್ಮ ತಂದೆ ಅಂತ ಹೆಣ್ಣಿನ ಹೊಟ್ಟೆಯಲ್ಲಿ ಹುಟ್ಟಿದ ಹೆಣ್ಣಿಗೂ ಯಾಕೆ ಈ ರೀತಿ ಪಟ್ಟ? ಬೇಡಿ ಶಂಕರ್, ಬೇಡಿ.
ಏನು ಅರಿಯದ ಹೆಣ್ಣಿಗೆ ಅವಳ ಮುಂಬರುವ ಬಾಳಿಗೆ ದಯವಿಟ್ಟು ಸಮಾಧಿಯಲ್ಲಿ ಲೀನವಾಗಿ ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೇನೆ, ದಯವಿಟ್ಟು ಈ ಥರ
ಅಂಜಲಿ, ನೀ ಏನೇ ಹೇಳಿದರು ನನ್ನ ಮನೆಯ ಸೊಸೆ ಆಗುವುದಂತೂ ಸಾಧ್ಯವೇ ಇಲ್ಲ. ಯಾಕಂದ್ರೆ ನನ್ನ ಮದುವೆ ಎಲ್ಲ ಜವಾಬ್ದಾರಿಗಳನ್ನು ನನ್ನನ್ನೇ ನೋಡಿಕೊಳ್ಳುತ್ತಾರೆ. ಯಾವಾಗ ನಿನಗೆ ನನ್ನ ಮನೆಯಲ್ಲಿ ಜಾಗ ಇಲ್ಲವೋ, ನನ್ನ ಹೃದಯದಲ್ಲೂ ನಿನಗೆ ಜಾಗ ಇಲ್ಲ. ಬರ್ತೀನಿ.
ನನ್ನ ಮನದ ಆಸೆಯನ್ನು ನಿಮ್ಮ ಮುಂದೆ ಹೇಳಿದೆ. ದಯವಿಟ್ಟು ನನ್ನನ್ನು ಮಾತ್ರ ನಡುವೆ ಕೈ ಬಿಟ್ಟು ಶೇಖರ್, ಬೆಂಕಿ ಬಿತ್ತು ನಿಮ್ಮಂತ ಹಾಳು ಸಮಾಜಕ್ಕೆ. ಒಂದು ಹೆಣ್ಣು ಒಳ್ಳೆಯ ರಾತ್ರಿಯಲ್ಲಿ ನಡಿಬೇಕು ಅಂತಿದ್ರೆ ಅಂಥವಳ ಆಸೆಗೆ ನಿರಾಸೆಯ ಪೆಟ್ಟನ್ನು ಕೊಟ್ಟಿರಲ್ಲ. ಬೆಂಕಿ ಬಿತ್ತು ನಿಮ್ಮಂತ ಸಮಾಜಕ್ಕೆ. ಇಷ್ಟು ದಿವಸ ನೀವು ನನ್ನ ಮನದಲ್ಲಿ ಹುದುಗಿದಂತ ಪ್ರೀತಿಯನ್ನು ಮಾತ್ರ ಕಂಡಿದ್ದೀರ. ಹಾಗಾದ್ರೆ ಇನ್ನು ನೋಡುವೆಯಂತೆ, ಒಂದು ಹೆಣ್ಣು ಒಲಿದರೆ ನಾರಿ, ಮುನಿದರೆ ನಾರಿ. ಇಲ್ಲಿ ಸುಡುತ್ತಿರುವ ಜೋರಾಗಿ ನಿನ್ನ ಸಂಸಾರವನ್ನು ಸುಟ್ಟು ಸರ್ವನಾಶ ಮಾಡದೆ ಹೋದ್ರೆ, ಇಲ್ಲಿ ನನಗಾದ ಅವಮಾನ ಸೇರಿದ ಪ್ರತಿಕಾರವನ್ನು ಇಂಚಿಂಚಾಗಿ ತೀರಿಸಿಕೊಳ್ಳದೆ ಹೋದ್ರೆ ನನ್ನ ಹೆಸರು ಅಂಜಲಿನೇ ಅಲ್ಲ. ಆಹಾ, ನನ್ನ ಹೆಸರು ಅಂಜಲಿನೇ ಅಲ್ಲ.